ಸುಮ್ಮನೆ ಯಾಕೆ ಇದನ್ನೆಲ್ಲ ತಗೊಂಡ್ ಬರ್ಬೇಕು? ಇದು ಚರ್ಚೆ
ಸರ್ಕಾರಿ ಶಾಲೆಗಳಲ್ಲಿ ದೈಹಿಕ ಶಿಕ್ಷಕರಿಲ್ಲ.
ದೈಹಿಕ ಶಿಕ್ಷಕರು ನಮ್ ದುರ್ಗಿ ಗುಡಿದು ಕೂಡ ಈಗ ಗೊತ್ತು ಗೊತ್ತು ಅಲ್ಲ ಹೇಳಿದ್ದಾರೆ. ಅದೇನಂದ್ರೆ ಅವರಿಗೆ ಈಗ ರಿಕ್ರೂಟ್ಮೆಂಟ್ ಓಪನ್ ಮಾಡಿದೀವಿ. TET is on 7th ಅನ್ಸುತ್ತೆ, 7th. ಅದಾದ್ಮೇಲೆ ದೈಹಿಕ ಶಿಕ್ಷಕರು ಇವರು ಕೊರತೆ ಎಲ್ಲ ಕಡೆನೂ ಇರೋದ್ರಿಂದ, ಆಮೇಲೆ ಹೆಚ್ಚುವರಿ ಇದು ಟೈಮಲ್ಲಿ ಟ್ರಾನ್ಸ್ಫರ್ಸ್ ಆದಾಗ, ಆಮೇಲೆ ಈಗ ಟ್ರಾನ್ಸ್ಫರ್ಸ್ ಬೇರೆ ಸೀಸನ್, ಈಗ 7ನೇ ತಾರೀಕುವರೆಗೂ 5ನೇ ತಾರೀಕುವರೆಗೂ ಟ್ರಾನ್ಸ್ಫರ್ ಇದೆ. ಬಟ್ ಟ್ರಾನ್ಸ್ಫರ್ ಮಾಡಿ ಅವ್ರನ್ನ ಕಳಿಸ್ಬೇಡಿ ಅಂದಿದ್ದೀನಿ. 3 ತಿಂಗಳು ಇಲ್ಲೇ ಇರ್ಬೇಕು, ಈ ಅಕಾಡೆಮಿಕ್ ಇಯರಿಗೆ ಕಳಿಸ್ಬೇಡಿ. ಅದಾದ್ಮೇಲೆ ಅನ್ನಿಸ್ತು ಅವಾಗ ಏನಾಗುತ್ತೆ, ಏನು ಗೊಂದಲ ಆಗೋದಿಲ್ಲ. ಅವ್ರಿಗೇನ್ ಟೀಚರ್ಸ್ ಬೇಕು ಅದನ್ನ
ಒಂದು ವರ್ಷದಿಂದ ಟೀಚರ್ಸ್
ಅಲ್ಲ, ಒಂದು ವರ್ಷ ಹೌದು, ಶಿಕ್ಷಕರ ಕೊರತೆನೇ ಇದೆಯಲ್ಲ, ನಾನೇ ಒಪ್ಕೊಳ್ತಾ ಇದ್ದೀನಿ ಮುಂಚೆಯಿಂದನೂ ಕೂಡ.
ಅಲ್ಲಿಗೆ ಡೆಪ್ಯುಟೇಷನ್ ಮಾಡಿದ್ರಂತೆ ಯಾರನ್ನ, ಅವ್ರು ಬಂದಿಲ್ಲ. ಅಲ್ಲ, ಡೆಪ್ಯುಟೇಷನ್ ಮಾಡಿದ್ರೆ ಸರ್ ಅವ್ರಿಗೆ
ಅಲ್ಲ, ಏನ ಇಲ್ಲ, ಡೆಪ್ಯುಟೇಷನ್ ಯಾರ್ದು ಮಾಡಿಲ್ಲ, ನಾನು ಹೇಳ್ತಾ ಇದ್ದೀನಿ.
ಮಾಡಿದ್ದಾರೆ, ಮಾಡಿದ್ದಾರೆ.
ಹಾ,
ಡ್ಯೂಟಿ ಇವಾಗ ಬರಕ್ ಹೋಗ್ತಾ ಇಲ್ಲ.
ಅವ್ರು ಬರಕ್ ಹೋಗ್ತಾ ಇಲ್ಲ.
ಅದೇ ಅದು ಡೆಪ್ಯುಟೇಷನ್ ಇದ್ರೊಳಗೆ ಕೆಲಸದ ಈ ತೊಂದರೆ ಇದು ಆಕ್ಚುಲಿ ಡೆಪ್ಯುಟೇಷನ್
ಅಲ್ಲ, ಅವರು ಬಿಡ್ತಾ ಇಲ್ಲ ಅಲ್ಲಿನ ಪೋಷಕರು ಅಲ್ಲಿ.
ಒಂದು. ಅದ್ಯಾಕೆಂದ್ರೆ ಶಾರ್ಟೇಜ್ ಆಫ್ ಟೀಚರ್ಸ್. ಸೊ ನಾನು ರಿಕ್ರೂಟ್ಮೆಂಟ್ ಅಲ್ಲೇ ಅವ್ರನ್ನ ತಗೊಂಡ್ಬಿಟ್ರೆ ಪರ್ಮನೆಂಟ್ ಸೊಲ್ಯೂಷನ್ ಆಗ್ತದೆ.
ಸಾವಿರಗಟ್ಟಲೆ ವಿದ್ಯಾರ್ಥಿಗಳಿದ್ದಾರೆ.
100% ಅದಕ್ಕೆ ಡೆಪ್ಯುಟೇಷನ್ ಮಾಡೋದು ನಾವು. ಎಲ್ಲಿ ತುಂಬಾ ಜನರಿದ್ದಾರೆ, ಬಟ್ ಅಲ್ಲಿ ಬಿಟ್ಕೊಡ್ಲಿಲ್ಲ ಅಂದಾಗ ತೊಂದರೆ ಆಗ್ತದೆ. ಇದಕ್ಕೆಲ್ಲದಕ್ಕೂ ಇತಿಶ್ರೀ ಹಾಡ್ಬೇಕಂದ್ರೆ ಬೇಗ ಬೇಗ ಈ ಪ್ರೋಸೆಸ್ ಮುಗಿಸ್ಬಿಡ್ಬೇಕು. TET ಆಗ್ಬೇಕು, ಅದಾದ್ಮೇಲೆ CET ಆಗಿ ಅವರಿಗೆ ಬೇಗ ಬೇಗ ಅವರಿಗೆ ಇದು ಕೊಟ್ರೆ ಅವಾಗ ಟೀಚರ್ಸ್ ಈ ಒಂದು ಹದ ಬರುತ್ತೆ. ನೀವೇನ್ ವರಿ ಮಾಡಬೇಡಿ, ಯಾಕೆಂದ್ರೆ 18,000 ಟೀಚರ್ಸ್ ಇನ್ಕ್ಲೂಡಿಂಗ್ ಏಡೆಡ್ ಸ್ಕೂಲಲ್ಲಿ ತಗೊಳ್ತೀನಿ ಅಂತ ನಾನೇ ಕೂಡ ಹೇಳಿರೋದ್ರಿಂದ ಅದರಲ್ಲಿ ಇಂತಹ ಎಮರ್ಜೆನ್ಸಿ ಇರ್ತಕ್ಕಂಥದ್ದನ್ನ ಮಾಡ್ತೀವಿ. ಬೇರೆದು ಬೇಕಾದ್ರೆ ನಾವು ಅತಿಥಿ ಶಿಕ್ಷಕರಲ್ಲಿ ಮ್ಯಾನೇಜ್ ಮಾಡ್ಬೋದು. ಈ PT teachers ಅತಿಥಿ ಶಿಕ್ಷಕರ ಕ್ಯಾಟಗರಿ ಬರಲ್ಲ, ಅದೇ ಪ್ರಾಬ್ಲಮ್ ಆಗಿದೆ. ಇಲ್ಲಾಂದ್ರೆ ಕೊಟ್ಬಿಡ್ತಿದ್ದೆ. ಬಟ್ ಇವರಿಗೆ ನಾನು ಎಲ್ಲಾದ್ರೂ ಒಂದು ಸೊಲ್ಯೂಷನ್ ನೋಡಿ, ಯಾಕೆಂದ್ರೆ ದುರ್ಗಿಗುಡಿ ನೂರಾರು ವರ್ಷ ಮತ್ತೆ ಮಕ್ಕಳು ಬಹಳ ವಿಶ್ವಾಸದಿಂದ ಹೋಗಿ ಎಜುಕೇಶನ್ ತಗೊಳ್ತಾರೆ. ಅದನ್ನ ನಾನು ಡಿಸಿಷನ್ ತಗೊಂಡು ಬೇಗ ಕೊಡ್ತೀನಿ. ಮಕ್ಕಳು ಕೂಡ ಸ್ಟ್ರೈಕ್ ಮಾಡಿದ್ ನನ್ಗೆ ಗೊತ್ತಿದೆ. ಅದನ್ನ ನಾನು ಆದಷ್ಟು ಬೇಗ ನಾನು ಸರಿ ಮಾಡ್ಕೊಳ್ತೇನೆ. ಇಲ್ಲ ಇಲ್ಲ, ನಾನು ಅದು ಸರಿ ಮಾಡ್ಕೊಡ್ತೇನೆ ಆದಷ್ಟು ಬೇಗ.
18,000ದಲ್ಲಿ PT teachers ಇಲ್ಲ.
ಹಾ, 18 ಅಂದ್ರೆ.